ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು.
ನೀವು ಅಲ್ಲಿಗೋಗಿ, ಫೋಟೋಗೆ ಬರಲ್ಲ.
ಕನ್ನಡಿಗರ ಮೇಲೆ ಸವಾರಿ ಮಾಡ್ತಾ ಹೋದ್ರೆ ಕನ್ನಡದ ಮಣ್ಣಿನ ಮಕ್ಕಳು ಕೈ ಕಟ್ಕೊಂಡು ಕೂತ್ಕೊಂಡಿರಲ್ಲ. ಕನ್ನಡದ ಮಣ್ಣಿನ ಮಕ್ಕಳಿಗೆ ಪ್ರೀತಿಯಿಂದ ಬರಮಾಡ್ಕೊಳ್ಳೋದು ಗೊತ್ತು. ನಾವು ಕನ್ನಡದ ಮಣ್ಣಿನ ಮಕ್ಕಳನ್ನ ಕಾಲು ಎಳೆಯಕ್ಕೆ ಬಂದ್ರೆ ಕೇರಳದ ಸಿಂಹಗಳು. ನಮ್ಮ ರಾಜ್ಯಾಧ್ಯಕ್ಷರ ಒಂದು ಧ್ವನಿಯಿಂದ, ಕನ್ನಡ ಸಂಘಟನೆಗಳ ಒಕ್ಕೂಟ ಧ್ವನಿಯಿಂದ ಅವರ ಥಗ್ ಲೈಫ್ ಅನ್ನೋ ಚಿತ್ರವನ್ನು ಬಿಡುಗಡೆ ಮಾಡೋದಕ್ಕೆ ನಾವು ಯಾವುದೇ ಕಾರಣಕ್ಕೂ
ಕನ್ನಡ ಭಾಷೆ ಹುಟ್ಟಿದ್ದೇ ತಮಿಳಿನಿಂದ ಎಂಬ ವಿವಾದಾತ್ಮಕ ಹೇಳಿಕೆ ನೀಡಿರುವ ಬಹುಭಾಷಾ ನಟ ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಕಾರ್ಯಕರ್ತರು ಕೆಆರ್ಪುರದ ಬಿಬಿಎಂಪಿ ಕಚೇರಿ ಮುಂದೆ ಕತ್ತೆ ಮೆರವಣಿಗೆ ನಡೆಸುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು.
420 ಕೋಟಿ ಕಮಲಾಸನ್ಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ಈ ವೇಳೆ ಕರವೇ ಕೆಆರ್ಪುರ ಘಟಕ ಅಧ್ಯಕ್ಷ ಕೃಷ್ಣಮೂರ್ತಿ ಮಾತನಾಡಿ, ನಟ ಕಮಲ್ ಹಾಸನ್ ಥಗ್ ಲೈಫ್ ಸಿನಿಮಾ ಪ್ರಚಾರದ ವೇಳೆ ಕನ್ನಡ ಭಾಷೆ ಹುಟ್ಟಿದ್ದೇ ತಮಿಳಿನಿಂದ ಎಂದು ದುರಹಂಕಾರಿ ಹೇಳಿಕೆ ನೀಡುವ ಮೂಲಕ ಕನ್ನಡಿಗರಿಗೆ ಅಪಮಾನ ಮಾಡಿದ್ದಾರೆ.
ತಮಿಳ್ ಚಿತ್ರನಟ ಕಮಲಾಸನ್ ರವರು ಥಗ್ ಲೈಫ್ ಚಿತ್ರದ ಒಂದು ವಿಚಾರವಾಗಿ, ಪ್ರಚಾರದ ವಿಚಾರವಾಗಿ ಅವರು ಬೆಂಗಳೂರಿಗೆ ಬಂದ ಸಮಯದಲ್ಲಿ ಕನ್ನಡವನ್ನ ತಮಿಳಿಂದ ಕನ್ನಡ ಹುಟ್ಟಿದ್ದು ಅನ್ನೋ ಒಂದು ಮಾತನ್ನ, ಅವಹೇಳನಕಾರಿ ದುರಹಂಕಾರಿ ಮಾತನ್ನ ಮಾತಾಡಿದ್ದಾರೆ.
ಕೂಡಲೇ ಕ್ಷಮೆಯಾಚಿಸಬೇಕೆಂದು ಒತ್ತಾಯಿಸಿದರು.
ಕನ್ನಡಪರ ಸಂಘಟನೆಗಳ ಒಕ್ಕೂಟ ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣವರ ನಾಯಕತ್ವದಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮನವಿಯನ್ನು ಕೊಡೋದ್ರ ಮುಖಾಂತರವಾಗಿ ಇಂಥ ನಟರನ್ನ ಚಿತ್ರರಂಗದ ಬಹಿಷ್ಕಾರ ಮಾಡಬೇಕು. ಏನು ಕನ್ನಡಕ್ಕೆ ಅವಹೇಳನ ಮಾತುಗಳನ್ನ ಮಾತಾಡತಕ್ಕಂಥ ಕಮಲಾಸನ್ ರವರು ಕನ್ನಡಿಗರ ಪರ ಕ್ಷಮೆಯನ್ನು ಅರ್ಚನೆ ಮಾಡಬೇಕು. ಇಲ್ಲದೆ ಹೋದ್ರೆ ಅವರ ಚಿತ್ರಗಳನ್ನ ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿ ಪ್ರವೀಣ್ ಕುಮಾರ್ ಶೆಟ್ಟಿ ಅನ್ನೋ ಸಂಘಟನೆ ಹಾಗೂ ಕನ್ನಡಪರ ಸಂಘಟನೆಗಳ ಒಕ್ಕೂಟ ಇವತ್ತು ಕಮಲಾಸನ್ ಪರ ವಿರುದ್ಧವಾಗಿ ನಿಂತ್ಕೊಂಡಿದ್ದೀವಿ. ನಾವು ನೋಡ್ತಾ ಇದ್ದೀವಿ, ಮೊನ್ನೆ ಇಲ್ಲಿಂದ ನಾವು ಶಬರಿಮಲೆಗೆ ಹೋದಾಗ ಕೇರಳ, ತಮಿಳುನಾಡಿನಲ್ಲಿ ವಾಹನಗಳ ಮೇಲೆ ಕಟ್ಕೊಂಡು ಹೋಗುವಂತ ಕನ್ನಡ ಬಾವುಟಗಳನ್ನ ತೆರವುಗೊಳಿಸ್ತಾರೆ. ವಾಹನಗಳ ಮೇಲೆ ಕನ್ನಡ ಬಾವುಟ ಕಟ್ಟಬಾರ್ದು ಅಂತಾರೆ. ಮತ್ತೊಂದ್ ಕಡೆ MS ಸಂಘಟನೆಯವರು ಕನ್ನಡವನ್ನ ಮಾತನಾಡಿ ಅಂತ ಹೇಳಿದಂತ ಕಂಡಕ್ಟರ್ ಮೇಲೆ ದೌರ್ಜನ್ಯವಾಗಿ ಹಲ್ಲೆನ ಮಾಡೋದ್ರ ಮುಖಾಂತರವಾಗಿ ಕನ್ನಡದ ಬಸ್ಸುಗಳಿಗೆ ಬೆಂಕಿ ಇಡೋಂಥ ಕೆಲಸ ಮಾಡ್ತಾರೆ. ಮತ್ತೆ ನಮ್ಮ ಒಬ್ಬ ಗಾಯಕರು ಕನ್ನಡ ಚಿತ್ರರಂಗದಲ್ಲಿ ಅನೇಕ ಕನ್ನಡ ಚಿತ್ರಗೀತೆಗಳನ್ನ ಹಾಡಿ ಈ ಮಣ್ಣಿನ ಒಂದು ಋಣವನ್ನು ತೀರಿಸಬೇಕಾದಂಥ ಒಬ್ಬ ಗಾಯಕರು ನಮ್ಮ ಒಂದು ಕಾಲೇಜಿನ ಸಂಭ್ರಮ ಕಾರ್ಯಕ್ರಮದಲ್ಲಿ ಕನ್ನಡವನ್ನ ಹಾಡಿ ಅಂತ ಹೇಳಿದ್ದಕ್ಕೆ ಪಹಲ್ಗಾಮ್ನಲ್ಲಿ ನಡೆದಂಥ 18 ಜನ ನಮ್ಮ ಭಾರತೀಯರ ಮೇಲೆ ಏನು ಉಗ್ರಗಾಮಿಗಳವ್ರನ್ನ ಸಾಯಿಸುವಂತ ಕೆಲಸ ಮಾಡ್ತಾರೆ, ಅವ್ರನ್ನ ಹಾಡನ್ನ ಹೇಳಿ ಅಂದಿದ್ದಕ್ಕೆ ಕನ್ನಡ ಹಾಡಿಗೆ ಪಹಲ್ಗಾಮ್ನ ಉಗ್ರಗಾಮಿಗಳು ಹೋಲಿಸ್ತಾರೆ. ಈ ರೀತಿ
ಇದೇ ಸಮಯದಲ್ಲಿ ಕರವೇ ಕಾರ್ಯಕರ್ತರು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿಗೆ ಪುಷ್ಪಮಾಲೆ ಹಾಕಿ ಕನ್ನಡ ಪರ ಘೋಷಣೆಗಳನ್ನು ಕೂಗಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಸಂಚಾಲಕ ಬೆನ್ನಿಗಾನಹಳ್ಳಿ ರವಿ, ವಿನಯ್ ಕುಮಾರ್, ವಿನಯ್ ಗೋಲ್ಕೇರ್, ಮೋಹನ್ ಗೌಡ, ಶಂಕರ್ ಗೌಡ, ಮದನ್, ಭಾಗ್ಯಲಕ್ಷ್ಮಿ, ರವಿಚಂದ್ರ, ಜಗದೀಶ್ ಗೌಡ, ರಾಂಬಾಬು, ಪೂರ್ಣಿಮಾ, ಸುಜಾತ ಹಾಗೂ ಕಾರ್ಯಕರ್ತರು ಇದ್ದರು.
ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು. ಧಿಕ್ಕಾರ, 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 ಧಿಕ್ಕಾರ. ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು. ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು.